ದೇಶ ವಿರೋಧಿ ಕುನ್ನಿಗಳಿಗೆ, ದೇಶ ವಿರೋಧಿ ಕುನ್ನಿಗಳಿಗೆ ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ.
बोलो भारत माता की. ಧಿಕ್ಕಾರ, ಧಿಕ್ಕಾರ ದೇಶ ವಿರೋಧಿ ನಾಯಿಗಳಿಗೆ, ದೇಶ ವಿರೋಧಿ ಕುನ್ನಿಗಳಿಗೆ, ಜಿಹಾದಿ ನಾಯಿಗಳಿಗೆ. ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. We want, we want, we want, we want Bharat Mata Ki. Students power ಅಂತೀನಿ, ನೇಷನ್ಸ್ ಪವರ್ ಬೇಕು. Students power, students power. ಜಿಂದಾಬಾದ್ ಬೋಲೋ ಜಿಂದಾಬಾದ್. ಎಬಿವಿಪಿ ಜಿಂದಾಬಾದ್, ಜಿಂದಾಬಾದ್ ಬೋಲೋ ಜಿಂದಾಬಾದ್, ಜಿಂದಾಬಾದ್ ಬೋಲೋ ಜಿಂದಾಬಾದ್. Students power, students power. Bharat Mata Ki, Bharat Mata Ki.
बोलो भारत माता की, बोलो भारत माता की. ದೇಶದ್ರೋಹಿ ಕುನ್ನಿಗಳಿಗೆ ಹೇಳಿ ಧಿಕ್ಕಾರ, ದೇಶದ್ರೋಹಿ ಕುನ್ನಿಗಳಿಗೆ ಹೇಳಿ ಧಿಕ್ಕಾರ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ. ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ, ಜಮ್ಮು ಮತ್ತು ಕಾಶ್ಮೀರ. बोलो भारत माता की, बोलो भारत माता की, बोलो भारत माता की. Students power, students power. Bharat Mata Ki, Bharat Mata Ki.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಮಹಾನಗರ ವತಿಯಿಂದ ಆಯೋಜಿಸಿರುವ ಈ ಹೋರಾಟದ ವಿಷಯವನ್ನು ಕುರಿತು ಶ್ರೀ ಮಲ್ಲಿಕಾರ್ಜುನ್ ಮಾಳಿ ಅವರು ಒಂದೆರಡು ಮಾತನಾಡ.
ಬೋಲೋ ಭಾರತ್ ಮಾತಾ ಕಿ. ಸ್ನೇಹಿತರೆ, ನಾವೆಲ್ಲರೂ ಇವತ್ತು ವಿಜಯಪುರ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಸೇರಿದ್ದೇವೆ. ಕಾರಣ ಇಷ್ಟೇ, ನಿನ್ನೆಯ ದಿನ ಏನು ನಮ್ಮ ಭಾರತದ ಕಿರೀಟ ಅಂತ ನಾವೇನು ಕರಿತೇವೋ ಕಾಶ್ಮೀರದ ಪಹಲ್ಗಾಂವ್ ಅನ್ನುವಂತ ಒಂದು ಪ್ರದೇಶದಲ್ಲಿ ಭಾರತೀಯ ಪ್ರವಾಸಿಗರ ಮೂವತ್ತು ಜನ ಪ್ರವಾಸಿಗರ ಒಂದು ಮಾರಣ ಹೋಮವನ್ನ ಈ ದೇಶದ ದೇಶದಲ್ಲಿ ಕುಂತಿರ್ತಕ್ಕಂತ ಉಗ್ರರು, ನುಸುಳುಕೋರರು ಮಾಡಿದ್ದಾರೆ. ಸ್ನೇಹಿತರೆ, ನಾವೆಲ್ಲರೂ ಇವತ್ತು ನಮ್ಮ ದೇಶ ಯಾವ ರೀತಿಯಲ್ಲಿ ಜಾಗತಿಕ ಮಟ್ಟದಲ್ಲಿ ಎಷ್ಟೊಂದು ದೊಡ್ಡದಾಗಿ ಬೆಳೀತಾ ಇದೆ ಅಂತ ನಾವೆಲ್ಲರೂ ಸಂಭ್ರಮಿಸುತ್ತಿರುವಾಗ ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮದೇ ದೇಶದಲ್ಲಿ ಇದ್ದುಕೊಂಡು ನಮ್ಮದೇ ದೇಶದ ಪ್ರವಾಸಿಗರನ್ನ ಕೊಂದು ಹಾಕಿರ್ತಕ್ಕಂಥ ಘಟನೆ ಇವತ್ತು ಕಾಶ್ಮೀರದ ಒಂದು ಪಹಲ್ಗಾಂವ್ ಅನ್ನುವಂಥ ಪ್ರದೇಶದಲ್ಲಿ ನಡೆದಿದೆ. ಸ್ನೇಹಿತರೆ ಸ್ನೇಹಿತರೆ ಇವತ್ತು ನಾವೆಲ್ಲರೂ ನೋಡಬಹುದು, ಇಡೀ ದೇಶದಲ್ಲಿ ಉದಾಹರಣೆಗೆ ಪಶ್ಚಿಮ ಬಂಗಾಳ ಸಾಕಷ್ಟು ರಾಜ್ಯಗಳನ್ನ ತೆಗೆದುಕೊಂಡದ್ದಾದ್ರೆ ಸಾಕಷ್ಟು ಲೋಪಗಳು ಆ ರಾಜ್ಯಗಳಲ್ಲಿದ್ದಾವೆ, ರಕ್ಷಣಾ ಲೋಪಗಳ ರಾಜ್ಯಗಳಿದ್ದಾವೆ. ಯಾಕಂತಂದ್ರೆ ಇವತ್ತು ನಮ್ಮ ದೇಶದ ಕೇಂದ್ರ ಸಚಿವರು ಸರಿಯಾಗಿ ಕೆಲಸ ಮಾಡಿದ್ರು ಕೂಡ ಅಲ್ಲಿನ ಪ್ರದೇಶದ ರಾಜ್ಯದ ಅಥವಾ ಗೃಹ ಸಚಿವರುಗಳು ಕೂಡ ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ. ಈ ದೇಶದ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ, ಈ ದೇಶದ ಪ್ರವಾಸಿಗರಿಗೆ ರಕ್ಷಣೆ ಇಲ್ಲ ಅಂತಾಗಿ ಇವತ್ತು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಒಂದು ವಿದ್ಯಾರ್ಥಿ ಪರಿಷತ್ನಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆಯ ಉದಾಹರಣೆಯನ್ನ ನಾನು ಇವತ್ತು ಕೊಡ್ತೇನೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಕಾಶ್ಮೀರದ ಒಂದು ಏನೋ ಲಾಲ್ ಚಕ್ ಅನ್ನುವಂತ ಒಂದು ಗ್ರಾಮದಲ್ಲಿ ಪ್ರದೇಶದಲ್ಲಿ ಭಯೋತ್ಪಾದಕರು, ಉಗ್ರರು ಭಾರತೀಯರಿಗೆ ಒಂದು ಚಾಲೆಂಜ್ ಅನ್ನ ಕೊಡ್ತಾರೆ. ಏನು ಚಾಲೆಂಜ್ ಅಂತಂದ್ರೆ, ನೀವು ನಿಜವಾದ ಭಾರತೀಯರೇ ಆಗಿದ್ರೆ, ನೀವು ನಿಜವಾದ ಭಾರತ ಮಕ್ಕಳೇ ಆಗಿದ್ರೆ, ನೀವು ತಾಯಿಯ ಎದೆ ಹಾಲು ಕುಡಿದು ಬೆಳೆದಿದ್ದೇ ಆಗಿದ್ರೆ ಈ ಕಾಶ್ಮೀರದ ಲಾಲ್ ಚೌಕ್ನಲ್ಲಿ ಬಂದು ತ್ರಿವರ್ಣ ಧ್ವಜವನ್ನ ಹಾರಿಸಿ ತೋರಿಸಿ ಅನ್ನುವಂತ ಒಂದು ಚಾಲೆಂಜ್ ಅನ್ನ ಕೊಡ್ತಾರೆ. ಅಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತಹ ರಾಜಕೀಯ ನಾಯಕರುಗಳು ಕೂಡ, ಯಾವುದೇ ರೀತಿಯಾದಂತಕ್ಕಂಥ ದೇಶದ ಮುಖಂಡರುಗಳು ಕೂಡ, ಯಾವುದೇ ರೀತಿಯಾದಂತಹ ಒಂದು ಬಿಸ್ನೆಸ್ ಕೂಡ ಆ ಸಂದರ್ಭದಲ್ಲಿ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಆ ಚಾಲೆಂಜ್ ಅನ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದು ಒಂದೇ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು. ಇಡೀ ದೇಶಾದ್ಯಂತ ಹನ್ನೊಂದು ಸಾವಿರ ವಿದ್ಯಾರ್ಥಿ ನಾಯಕರು ಕಾಶ್ಮೀರದತ್ತ ಮುನ್ನಡೀತಾರೆ. ಕಾಶ್ಮೀರದತ್ತ ಹೋಗುವಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಬಾಂಬುಗಳನ್ನ ಹಾಕುವಂತ ಮುಖಾಂತರ ಎದೆಗುಂದುವಂತ ಒಂದು ಪ್ರಯತ್ನನ ಅವತ್ತಿನ ಉಗ್ರಗಾಮಿಗಳು ಮಾಡ್ತಾರೆ. ಸ್ನೇಹಿತರೆ, ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು ಅದ್ಯಾವುದಕ್ಕೂ ಎದೆಗುಂದದೆ ಮುನ್ನಡೀತಾರೆ. ಯಾವ ಪ್ರದೇಶದಲ್ಲಿ ಉಗ್ರರು, ನುಸುಳುಕೋರರು, ಭಯೋತ್ಪಾದಕರು ಭಾರತೀಯರಿಗೆ ನೀವು ನಿಜವಾದ ತಾಯಿಯ ಮಕ್ಕಳೇ ಆಗಿದ್ರೆ ತ್ರಿವರ್ಣ ಧ್ವಜವನ್ನ ಇಲ್ಲಿ ಹಾರಿಸಿ ತೋರಿಸಿ ಅಂತ ಹೇಳಿದ್ದಾರೋ ಅದೇ ಒಂದು ಪ್ರದೇಶದಲ್ಲಿ, ಅದೇ ಒಂದು ಲಾಲ್ ಚೌಕ್ನಲ್ಲಿ, ಅದೇ ಒಂದು ಜಾಗದಲ್ಲಿ ನಮ್ಮ ವಿದ್ಯಾರ್ಥಿ ಪರಿಷತ್ತಿನ ಕಾರ್ಯಕರ್ತರು ಭಾರತದ ಧ್ವಜವನ್ನ, ತಿರಂಗ ಧ್ವಜವನ್ನ ಹಾರಿಸಿ ತೋರಿಸಿ ಎದೆಯಲ್ಲಿ ನಡುಗು ಹುಟ್ಟುವಾಗೆ ಭಾರತ್ ಮಾತಾ ಕಿ ಜೈ ಅನ್ನುವಂತ ಘೋಷಣೆ ಕೂಗ್ತಾರೆ ಸ್ನೇಹಿತರೆ.
ಹಲೋ, ಹಾಂ ಹೇಳ್ರಿ. ಹಾಂ ರೀ. ಹಾಂ ಹೇಳಿ. ಹಾಂ ಹೇಳ್ರಿ. ಹಾಂ ರೀ. ಒಂದು ಐದು ನಿಮಿಷ ತಡೀರಿ, D C office ನಾ ಡಿ ಸಿ ಆಫೀಸ್ ಸ್ಟ್ರೈಕ್ ಅದ ಒಂದು ಐದು ನಿಮಿಷ.
ಇದು ವಿದ್ಯಾರ್ಥಿ ಪರಿಷತ್ಗೆ ಸಲ್ಲಬೇಕಾಗಿರ್ತಕ್ಕಂಥ ಒಂದು ಶ್ರೇಯಸ್ ಅಂತ ಹೇಳ್ಬೋದು. ಇವತ್ತು ಅಂತ ಒಂದು ಇತಿಹಾಸ ಉಳ್ಳಂತ ಒಂದು ದೇಶದಲ್ಲಿ ಇವತ್ತು ಅದೇ ಒಂದು ಭಾರತದ ಕಿರೀಟ ಎಂಬುವಂತ ಒಂದು ಪ್ರದೇಶದಲ್ಲಿ ಇವತ್ತು ಮತ್ತೆ ಏನೋ ಸಾಮಾನ್ಯ ಜನರ ಮೇಲೆ, ಪ್ರವಾಸಿಗರ ಮೇಲೆ ಒಂದು ಮಾರಣ ಹೋಮ ಆಗಿದೆ, ಅವರನ್ನ ಗುಂಡಿಟ್ಟಿಕೊಳ್ಳುವಂತ ಒಂದು ಕೃತ್ಯ ನಡೆದಿದೆ. ಹೀಗಾಗಿ ದೇಶದ ಯುವಕರಾಗಿರ್ತಕ್ಕಂಥ ನಾವೆಲ್ಲರೂ ಕೂಡ ಈ ಕೃತ್ಯದ ವಿರುದ್ಧ ಜಾಗೃತವಾಗಬೇಕು, ಈ ಕೃತ್ಯದ ವಿರುದ್ಧ ಖಂಡಿಸಬೇಕು. ವಿದ್ಯಾರ್ಥಿ ಪರಿಷತ್ತಿನ ಜೊತೆಗೂಡಿಸಿ ಈ ಕೃತ್ಯದ ವಿರುದ್ಧ ಇಡೀ ರಾಜ್ಯಾದ್ಯಂತ ಇವತ್ತು ಏನು ರಾಜ್ಯಕ್ಕೆ ರಾಜ್ಯ ಕರೆ ಕೊಟ್ಟಿದ್ದಾರೆ ಪ್ರತಿಭಟನೆಗೆ, ಆ ರಾಜ್ಯದ ಕರೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಬೇಕು. ಆ ದೇಶದ ಯಾವ ಉಗ್ರ ಉಗ್ರಗಾಮಿಗಳು, ಯಾವ ಪಾಕಿಸ್ತಾನಿ ನಾಯಿಗಳು, ಯಾವ ಕುನ್ನಿಗಳು ನಮ್ಮ ಭಾರತೀಯ ಪ್ರವಾಸಿಗರ ಮೇಲೆ ದಾಳಿಯನ್ನ ಮಾಡಿದ್ದರು, ಅವರನ್ನ ಗುಂಡಿಕ್ಕೆ ಕೊಂಡಿದ್ದರು. ನಮ್ಮ ದೇಶದ ರಕ್ಷಣಾ ಸಚಿವಾಲಯ ಅವರನ್ನ ಮತ್ತೆ ಇವತ್ತು ಮೂವತ್ತು ಜನ ನಮ್ಮ ಭಾರತೀಯ ಸತ್ತದ್ರೆ ನಾಳೆಯ ಒಂದು ವಾರದಲ್ಲಿ ಮೂರ್ನೂರು ಜನ ಪಾಕಿಸ್ತಾನಿ ನಾಯಿಗಳು ಸಾಯ್ಬೇಕನ್ನುವಂತ ಒಂದು ಡಿಮ್ಯಾಂಡ್ ಅನ್ನ ಇವತ್ತು ವಿಜಯಪುರದಿಂದ ನಾವು ಇವತ್ತು ಕೇಂದ್ರಕ್ಕೆ ಇಡ್ತಾ ಇದ್ದೇವೆ ಸ್ನೇಹಿತರೆ. ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಈ ವಿಷಯವನ್ನು ಉದ್ದೇಶಿಸಿ ಕುಮಾರಿ ಸುರೇಖಾ ಕುಲಕರ್ಣಿ ಅವರು ಒಂದೆರಡು ಮಾತನಾಡ.
ಭಾರತ್ ಮಾತಾ ಕಿ. ಇವತ್ತು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ಇಡೀ ದೇಶದಾದ್ಯಂತ ನಿನ್ನೆ ಆದಂತ ಒಂದು ಹೇಡಿತನದ ಘಟನೆಯನ್ನ ಖಂಡಿಸಿ ಇವತ್ತು ನಾವು ಹೋರಾಟವನ್ನ ಮಾಡ್ಲಿತ್ತೀವಿ. ಎಲ್ಲರಿಗೂ ಗೊತ್ತು, ಒಂದು ಧರ್ಮದ ಆಧಾರದ ಮೇಲೆ ನಮ್ಮ ದೇಶದ ಪ್ರವಾಸಿಗರನ್ನು ಒಂದು ಭ್ರಷ್ಟಾಚಾರಿಗಳು, ಭ್ರಷ್ಟರು ಬಂದು ನಮ್ಮ ದೇಶದಾಗೆ ಕೊಲ್ತಾರಂತಂದ್ರೆ ನಮ್ಮ ನ್ಯಾಯ ಎಲ್ಲಿ ಹೋಗ್ಯದ ಅಂತ. ತ್ರೀ ಸೆವೆಂಟಿ ಸೆಕ್ಷನ್ ಅಲ್ಲಿ ತೆಗೆದ್ರು ಸಹಿತ ಇನ್ನೂ ಅಲ್ಲಿ ರಕ್ಷಣೆ ಇಲ್ಲ ನಮ್ಮ ಮಂದಿಗೆ ಅಂದ್ರೆ ಇದು ಎಂತ ಹೀನ ಸ್ಥಿತಿ ಅಂತ ಹೇಳಿ ನಾವೆಲ್ಲ ನೋಡ್ಕೋಬೇಕಾಗ್ಯದ. ಕೇಂದ್ರ ಸರ್ಕಾರ ಎಷ್ಟೋ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಲಿಕತ್ರು ಇನ್ನ ಪ್ರವಾಸಿಗರಿಗೆ ಅಲ್ಲಿ ಸುರಕ್ಷತೆ ಇಲ್ಲ ಅಂತಂದ್ರೆ ಇದು ಏನ್ ಅರ್ಥ ಅಂತ ಹೇಳಿ ನಮ್ಗ ಕೇಳ್ಬೇಕಾಗ್ಯದ. ನಾ ಇವರಿಗೆಲ್ಲ ಖಂಡಿಸುತ್ತಿಲ್ಲ, ನಮ್ ಸೆಲೆಬ್ರಿಟಿಗಳು ಯಾರು ನಾವ್ ಹೀರೋ ಹೀರೋಯಿನ್ ಅಂತೀವಿ, ಬೇರೆ ದೇಶದಾಗ ಎಲ್ಲಾದ್ರೂ ಏನಾದ್ರೂ ಪ್ರಾಬ್ಲಮ್ ಆದಾಗ our eyes on our eyes on ಅನ್ನೋರು ನಿನ್ನೆ ಜಮ್ಮು ಕಾಶ್ಮೀರದ ಇಶ್ಯೂ ಆದಾಗ ಯಾವ ಒಬ್ಬ ಸಹಿತ ಇಲ್ಲಿ ಬಂದ್ ಮಾತಾಡ್ಲಿಲ್ಲ. ಅಂತವನಿಗೆ ಬಿಟ್ಟು ನಾವೆಲ್ಲರೂ ವಿದ್ಯಾರ್ಥಿಗಳಾಗಿ ನಮ್ಮ ಸೈನಿಕರಿಗೆ ಗೌರವಿಸಬೇಕು. ಹೀಗಾಗಿ ನಾವು ಇವತ್ತು ವಿದ್ಯಾರ್ಥಿ ಪರಿಷತ್ತಿನಿಂದ ಒಂದು ಬೃಹತ್ವಾದ ಹೋರಾಟವನ್ನ ಮಾಡಿದ್ದೀವಿ. ಇದರಿಂದ ನಾವು ಕೇಂದ್ರ ಸರ್ಕಾರಕ್ಕೆ ಡಿಮ್ಯಾಂಡ್ ಇಡ್ತೀವಿ, ಯಾವ್ದ್ರದ್ದು ಏನು ಮುಲಾಜಿಲ್ದೆ ನಿಂತ ಜಾಗದಾಗೆ ಆ ಭಯೋತ್ಪಾದಕರಿಗೆಲ್ಲರಿಗೂ ನಾವ್ ಎನ್ಕೌಂಟರ್ ಮಾಡ್ಲೇಬೇಕು. ಇನ್ನೊಂದು ಸಲ ನಮ್ ಭಾರತದ ಮೇಲೆ ನಮ್ ಭಾರತೀಯರಿಗೆ ಏನಾದ್ರೂ ಪ್ರಾಬ್ಲಮ್ ಮಾಡ್ಲಿಕ್ಕೆ ಅವ್ರು ಯೋಚನೆ ಮಾಡ್ಬೇಕು ಅಂತ ಹೇಳಿ ಮುಲಾಜಿಲ್ದೆ ಇನ್ನು ನಾವು ಶಾಂತಿ ಪ್ರಿಯರಾದ್ರೆ ಉಪಯೋಗ ಇಲ್ಲ, ಅಶಾಂತಿ ಪ್ರಿಯರಾಗ್ಬೇಕು, ಪಾಕಿಸ್ತಾನವನ್ನ ಗುಂಡಿಟ್ಟು ಎಲ್ಲರನ್ನೂ ಸಾಯಿಸ್ಬೇಕು ಅಂತ ಹೇಳಿ ನಾವಿಲ್ಲಿ ಆಗ್ರಹ ಮಾಡ್ತೀವಿ. ಹಿಂಗಾಗಿ ಇವತ್ತು ವಿದ್ಯಾರ್ಥಿ ಪರಿಷತ್ನಿಂದ ಇಡೀ ದೇಶಾದ್ಯಂತ ಇದ್ರ ವಿರುದ್ಧ ಹೋರಾಟ ಆಗ್ಯದ. ಇದಕ್ಕೆ ಸರಿಯಾದ ಕ್ರಮವನ್ನ ಕೈಗೊಳ್ಬೇಕು ಅಂತ ಹೇಳಿ ನಾವು ಕೇಂದ್ರ ಸರ್ಕಾರಕ್ಕ ನಮ್ಮ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಡಿಮ್ಯಾಂಡ್ ಅನ್ನ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
बोलो भारत माता की बोलो भारत माता की ಬೇಕೇ ಬೇಕು, ಬೇಕೇ ಬೇಕು.
ಬರ್ಲೇಬೇಕು, ಬರ್ಲೇಬೇಕು, ಡಿ ಸಿ ಅವರು ಬರ್ಲೇಬೇಕಂತ. ಬರ್ಲೇಬೇಕು, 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 ಬರ್ಲೇಬೇಕು,
ಹಲೋ
ಬರ್ಲೇಬೇಕು, ಬರ್ಲೇಬೇಕು. ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ. ಪಾಕಿಸ್ತಾನಿ ನಾಯಿಗಳಿಗೆ, ಪಾಕಿಸ್ತಾನಿ ಕೊಂದಿಗಳಿಗೆ ಬರ್ಲೇಬೇಕು, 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 ಬರ್ಲೇಬೇಕು. ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ. ಪಾಕಿ ದೇಶ ವಿರೋಧಿ ಕೊಲ್ಲಿಗಳಿಗೆ ಭಾರತ್ ಮಾತಾಕ್ಕೆ, ದೇಶ ವಿರೋಧಿ ಕೊಲ್ಲಿಗಳಿಗೆ, ಪಾಕಿಸ್ತಾನಿ ನಾಯಿಗಳಿಗೆ
ಹಲೋ, ನಮಸ್ಕಾರ ರೀ. ನಾನು ಆಫೀಸಾಗ ಇದೀನಿ, ಒಂದು ಹತ್ತು ನಿಮಿಷ ಬಿಟ್ಟು ಹಚ್ತೀನಿ, ಜರ ಬಿಜಿ ಇದ್ದೀನಿ.
ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ.
ಹಾಂ, ಜರ ಬಿಜಿ ಇದೀನಿ, ನಾನು ಹತ್ತು ನಿಮಿಷ ಬಿಟ್ಟು ಹಚ್ತೀನಿ ಫೋನ.
बोलो भारत माता की, बोलो भारत माता की.
ವಂದೇ ವಂದೇ बोलो भारत बोलो भारत माता की, बोलो भारत माता की। वंदे वंदे।
बोलो भारत माता की, बोलो भारत माता की. ಬರ್ಲೇಬೇಕು, ಬರ್ಲೇಬೇಕು.
ವಿಷಯ: ಕಾಶ್ಮೀರದಲ್ಲಿ ಪ್ರವಾಸಿಗರ ಮೇಲೆ ನಡೆದಿರುವ ಭಯೋತ್ಪಾದಕರ ದಾಳಿಯನ್ನು ಎಬಿವಿಪಿ ಅತ್ಯಂತ ತೀವ್ರವಾಗಿ ಖಂಡಿಸುತ್ತದೆ. ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ಮೇಲೆ ನಡೆದಿರುವ ಉಗ್ರರ ಹೇಡಿತನದ ಗುಂಡಿನ ದಾಳಿ ಕೃತ್ಯವನ್ನು ಎಬಿವಿಪಿ ತೀವ್ರವಾಗಿ ಖಂಡಿಸುತ್ತದೆ. ಜಮ್ಮು ಮತ್ತು ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗವೆಂಬುದು ಸಾರ್ವಕಾಲಿಕ ಸತ್ಯ. ಅಲ್ಲಿನ ಪ್ರತ್ಯೇಕವಾದದ ಮನಸ್ಥಿತಿಯನ್ನು ಬದಲಾಯಿಸಲು ಹಾಗೂ ಜನಜೀವನ ಸ್ಥಿತಿಗತಿಗಳನ್ನು ಸ್ಥಿರಗೊಳಿಸಲು ಶಾಂತಿಯುತ ಕಾಶ್ಮೀರ ಎಂಬುದನ್ನು ಖಚಿತಪಡಿಸಿಕೊಳ್ಳಲು ಕೇಂದ್ರ ಸರ್ಕಾರ ಈಗಾಗಲೇ ಸಾಕಷ್ಟು ಕ್ರಮಗಳನ್ನು ತೆಗೆದುಕೊಂಡಿರುತ್ತದೆ. ಆದರೂ ಸಹ ಅಲ್ಲಿನ ಭಯೋತ್ಪಾದಕರ ನುಸುಳುಕೋರರ ಹಾವಳಿ ತಡೆಗಟ್ಟಲು ಸಾಧ್ಯವಾಗಿಲ್ಲ. ಇತ್ತೀಚೆಗೆ ವಲಸೆ ಕಾರ್ಮಿಕರ ಮೇಲಿನ ದಾಳಿಗಳು ದಾಳಿಗಳು ಮಾರುಕಟ್ಟೆಗಳಲ್ಲಿ ದಾಳಿಗಳು ಹಾಗೂ ಇಂದು ನಡೆದಿರುವ ಪ್ರವಾಸಿಗರ ಮೇಲಿನ ದಾಳಿ ಗಮನಿಸುವುದಾದರೆ ಕಾಶ್ಮೀರದ ಶಾಂತಿ ಮತ್ತು ಭಾರತದೊಂದಿಗಿನ ಏಕತೆಗೆ ಉಗ್ರರ ಅರ್ಥಾತ್ ಪ್ರತ್ಯೇಕವಾದಿಗಳು ತೀವ್ರ ಸವಾಲೊಡ್ಡುತ್ತಿರುವುದು. ಕಳ ಕಳವಳಕಾರಿಯಾದ ಸಂಗತಿಯಾಗಿದೆ. ಆದ್ದರಿಂದ ಕೇಂದ್ರ ಸರ್ಕಾರ ಉಗ್ರದ ಉಗ್ರರ ವಿರುದ್ಧ ವ್ಯಾಪಕ ಕಠಿಣ ಕ್ರಮಗಳನ್ನು ಕೈಗೊಂಡು ತಕ್ಕ ಉತ್ತರವನ್ನು ನೀಡಬೇಕೆಂದು ವಿದ್ಯಾರ್ಥಿ ಪರಿಷತ್ ಆಗ್ರಹಿಸುತ್ತದೆ. ಭಯೋತ್ಪಾದಕರ ದಾಳಿಯಲ್ಲಿ ತೀವ್ರವಾಗಿ ಗಾಯಗೊಂಡಿರುವವರಿಗೆ ಹಾಗೂ ಹತ್ಯೆಗೊಳಗಾದವರಿಗೆ ವಿದ್ಯಾರ್ಥಿ ಪರಿಷತ್ ಸಂತಾಪವನ್ನು ಸೂಚಿಸುತ್ತದೆ. ಧನ್ಯವಾದಗಳೊಂದಿಗೆ.
ಸರ್ ಹೋಗ್ರಿ ಸರ್. ಸರ್ ಒಂದು ಸ್ವಲ್ಪ ಬರ್ರಿ.
ಬರ್ರಿ ಒಂದ್
ನೀವು ನೀವು ಬರ್ರಿ ಸರ್.
ಅಣ್ಣ ಬನ್ನಿ.
ಇಲ್ಲಿ ಬಿಡಿ ಮೇಡಮ್, ಇಲ್ಲಿ ಬಿಡಿ. Okay sir. Okay sir.
Nisha Bhajantri, ನಾನು ಬನಕಟ್ಟಿ ಪಿ ಯು ಕಾಲೇಜಿನಿಂದ. ಈ ದಿನ ಮುಖ್ಯ ಕಾರ್ಯವೇನೆಂದರೆ, ನಮ್ಮ ಮೊನ್ನೆ ನಿನ್ನೆ ನಡೆದ ಜಮ್ಮು ಕಾಶ್ಮೀರದ ದಾಳಿಯಲ್ಲಿ ನಮ್ಮ ಸುಮಾರು ಜಮ್ಮು ಕಾಶ್ಮೀರ ದಾಳಿಯಲ್ಲಿ ನಮ್ಮ ಟೂರಿಸ್ಟ್ ಆದಂಥ ಎಲ್ಲ ಜನರಿಗೆ ಆಗಿದ್ದ ಇದು ದಾಳಿಯಲ್ಲಿ ಒಂದಿಷ್ಟು ಮಕ್ಕಳು ಮತ್ತು ದೊಡ್ಡವರು ತೀರ್ಕೊಂಡಿದ್ದಾರೆ. ಅದಕ್ಕೆ ನಾವು ಪ್ರತಿಭಟನೆಯನ್ನು ಮಾಡುತ್ತಿದ್ದೀವಿ. ಮ- ನಾಳೆ ಅಲ್ಲಿ ಹತ್ತಿ ಮುಂದೆ ನಮ್ಮ ಇಲ್ಲಿ ಕರ್ನಾಟಕ ಬರುತ್ತೆ. ಅದ್ರ ಸಂಬಂಧ ನಾವು ನಾವು ಹೋರಾಟ ಮಾಡತ್ತೀವಿ.
ಭಾರತೀಯ ವಿದ್ಯಾರ್ಥಿ ಪರಿಷತ್ ವಿಜಯಪುರ ಶಾಖೆ ವತಿಯಿಂದ ಏನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಾಜ್ಯ ಕರೆಯಾಗಿದೆ. ಕಾರಣ ಇಷ್ಟೇ, ನಿನ್ನೆಯ ದಿನ ನಮ್ಮ ಭಾರತದ ಏನು ಕಿರೀಟ ಅಂತ ನಾವೇನ್ ಕರಿತೀವೋ, ಜಮ್ಮು ಮತ್ತು ಕಾಶ್ಮೀರ ಭಾರತ ಮಾತೆಯ ಸಿಂಧೂರ ಅಂತ ನಾವೇನ್ ಕರಿತೀವೋ, ಆ ಒಂದು ಕಾಶ್ಮೀರದ ಒಂದು ಪ್ರದೇಶದಲ್ಲಿ, ಪಹಲ್ಗಾಂವ್ ಅನ್ನುವಂಥ ಪ್ರದೇಶದಲ್ಲಿ ಭಾರತೀಯ ಒಂದು ಪ್ರವಾಸಿಗರನ್ನ, ಮೂವತ್ತು ಜನ ಪ್ರವಾಸಿಗರನ್ನ ಅವರ ಧರ್ಮದ ಆಧಾರದ ಮೇಲೆ ಉಗ್ರರು, ಅಲ್ಲಿನ ನುಸುಳುಕೋರರು, ಅಲ್ಲಿನ ಜಿಹಾದಿ ನಾಯಿಗಳು ಸದೆಬಡಿದಿದ್ದಾರೆ. ಅವರಿಗೆ ಗುಂಡಿನ ದಾಳಿಯನ್ನ ಮಾಡಿದ್ದಾರೆ, ಅವರ ಜೀವವನ್ನ ತೆಗೆದಿದ್ದಾರೆ. ಈ ಒಂದು ಹತ್ಯೆಯನ್ನ ಖಂಡಿಸಿ ಇವತ್ತು ವಿಜಯಪುರ ನಗರದಲ್ಲಿ ಡಿ ಸಿ ಅವರಿಗೆ ಮನವಿಯನ್ನ ಸಲ್ಲಿಸುವ ಮುಖಾಂತರ ನಾವೆಲ್ಲರೂ ಇವತ್ತು ವಿಜಯಪುರದಲ್ಲಿ ವಿದ್ಯಾರ್ಥಿಗಳು ಸೇರಿದ್ದೇವೆ. ಸ್ನೇಹಿತರೆ, ನಾವೆಲ್ಲರೂ ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಭಾರತ ದೇಶ ಎಷ್ಟೊಂದು ಎತ್ತರಕ್ಕೆ ಬೆಳೀತಾ ಇದೆ ಅನ್ನುವಂಥದ್ದು ಕಲ್ಪನೆ ನಾವೆಲ್ಲರೂ ಮಾಡ್ಕೊಂಡ್ರೆ ಒಂದು ಒಂದು ಕ್ಷಣ ತಲ್ಲಣ ಆಗ್ಬಹುದು. ಯಾಕಂತಂದ್ರೆ ಇವತ್ತು ಯಾವುದೋ ಒಂದು ಕೆಳಮೂಲೆಯಲ್ಲಿ ಇರ್ತಕ್ಕಂಥ ಭಾರತದ ಜಿ ಡಿ ಪಿ ಇವತ್ತು ದೇಶದ ಐದನೇ ಸ್ಥಾನದಲ್ಲಿದೆ. ಮುಂದಿನ ಎರಡು ಮೂರು ವರ್ಷಗಳಲ್ಲಿ ಮೂರನೇ ಎರಡನೇ ಸ್ಥಾನದಲ್ಲಿ ಬರುವುದಿದೆ. ಅದರ ಜೊತೆಗೆ ರಾಷ್ಟ್ರದಲ್ಲಿ ಇಡೀ ಜಗತ್ತಿನಲ್ಲಿ ಅತ್ಯಂತ ಎರಡನೇ ಸ್ಥಾನದಲ್ಲಿ ಇವತ್ತು ನಮ್ಮ ದೇಶದ ಏನೋ ರೋಡ್ ನೆಟ್ವರ್ಕ್ ಇದೆ. ಹೀಗಾಗಿ ಇಷ್ಟೊಂದೆಲ್ಲನೂ ನಮ್ಮ ರಾಜ್ ದೇಶದಲ್ಲಿ ಬೆಳವಣಿಗೆಯ ಜೊತೆಗೆ ಅಭಿವೃದ್ಧಿ ನಡೀತಾ ಇದ್ರೆ, ಆದ್ರೆ ರಕ್ಷಣೆಯ ಒಂದು ವಿಚಾರದಲ್ಲಿ ನಮ್ಮ ದೇಶ ಎಲ್ಲೋ ಒಂದ್ ಕಡೆ ಆ ಹಿನ್ನುಗ್ತಾ ಇದೆ ಅನ್ನುವಂತ ವಿಚಾರ ನಾವೆಲ್ಲಿ ವ್ಯಕ್ತಪಡಿಸಬಹುದು ಸ್ನೇಹಿತರೆ.
ಎ ಬಿ ಪಿ ಇಂದ ಏನು ಆಗ್ಬೇಕಂತೀರಿ?
ಇವತ್ತು ವಿದ್ಯಾರ್ಥಿ ಪರಿಷತ್ತು ಖಂಡಿಸ್ತದೆ. ಯಾಕಂತಂದ್ರೆ ಇವತ್ತು ಮೂರ್ ಮೂವತ್ತು ಜನ ವಿದ್ಯಾರ್ಥಿಗಳ ಮೂವತ್ತು ಜನ ಪ್ರವಾಸಿಗರನ್ನ ಏನೋ ಉಗ್ರರು ಸದೆ ಬಡಿದಿದ್ದಾರೆ. ಅದರ ಪ್ರತ್ಯೇಕವಾಗಿ ಪ್ರತ್ಯುತ್ತರವಾಗಿ ನಮ್ಮ ದೇಶದ ರಕ್ಷಣಾ ಸಚಿವರು ಏನೋ ಒಂದು ಆರ್ಡರ್ ಅನ್ನ ಮಾಡಬೇಕು ನಮ್ಮ ದೇಶದ ಸಚಿವರಿಗೆ. ಆ ಪಾಕಿಸ್ತಾನಿ ಉಗ್ರಗಳನ್ನ ಉಗ್ರರನ್ನ ಮೂರ್ನೂರು ಜನರನ್ನ ಆದಷ್ಟು ಬೇಗ ಸದೆ ಬಿಡದು ಇಡೀ ದೇಶಕ್ಕೆ ಸಿಹಿ ಸುದ್ದಿ ಹಂಚಬೇಕನ್ನುವಂತ ಒಂದು ಡಿಮ್ಯಾಂಡ್ ಎಬಿವಿಪಿ ಇವತ್ತು ಮಾಡ್ತಾ ಇದೆ.
ನಿಮ್ಮ ಹೆಸರು ಹೇಳಿ.
ಮಲ್ಲಿಕಾರ್ಜುನ್ ಮಾಳಿ, ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ, ಎಬಿವಿಪಿ.